ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ KK Drama's YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ.
ಕೋಡಗಾನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ, ಕೋಡಗಾನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ. ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಳೆ ನುಂಗಿತ್ತ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ, ಕೋಡಗಾನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ. ಇರ್ಬೇಕ್ರಿ, ತಂದೆ ತಾಯಿ ಸತ್ರು ಸ್ವಾದ್ರ ಮಾವ ಇರಬೇಕು ಅಂತ ಹಿರಿಯರು ಹೇಳಿದ ಮಾತು 100ಕ್ಕೆ 100 ಕರೆ ಐತಿ. ನಮ್ಮಕ್ಕ ಮಾವ ಹೊಲ್ದಾಗ ಕೆಲಸ ಮಾಡೋ ಮುಂದೆ ಸಿಡ್ಲು ಬಡದ ಸತ್ತು ಹೋದ್ರು. ಅವರು ಹೊಟ್ಟಿಲೆ ಹುಟ್ಟಿದ್ರ ಆಮೆ ಅವಾಗಿನ್ನ 3 ವರ್ಷದ ಕೂಸು. ಹಂಗಂತ ನಾ ಏನು ಭಾಳ ದೊಡ್ಡವಂತ ತಿಳ್ಕೊಬ್ಯಾಡ್ರಿ, ಅವನಕ್ಕಿಂತ 6-7 ವರ್ಷ ದೊಡ್ಡವದೀನಿ. ಸಣ್ಣವಿದ್ದಾಗಿಂದ ಅವನು ಬೆಳೆಸಿ ದೊಡ್ಡವನು ಮಾಡೀನಿ. ಆ ಮಗನ ವಯಸ್ಸು ಬೆಳೆದೈತೆ ವಿನಃ ಬುದ್ಧಿನ ಬೆಳೆವಲ್ತ್ರಪ್ಪ. ಎಲ್ಲಿ ಹೋದಲ್ಲೆಲ್ಲ ಏನಾರ ಅವ್ಯಕ್ತನ ಮಾಡೋದು, ಕಾಲ ಕಾಲ ಮರಲಿ ಹೊಡೆಸ್ಕೊಂಡು ಬರೋದು. ಅವ ಮಾಡೋ ಅವ್ಯಕ್ತನಕ್ಕೆ ನಮ್ಮೂರನ ಮಂದಿ ಅವನಿಗೆ ಕೋತಿರಾಮ ಕೋತಿರಾಮ ಅಂತಾರ. ಅವ ಮಾಡೋದು ಕರೆ ಐತಿ, ಮಂದಿ ಅನ್ನೋದು ಕರೆ ಐತಿ ಅಂತ ನಾವು ಸುಮ್ಮ ಅದೀವಿ. ಹೊಲ ಮನಿ ಎಲ್ಲ ಐತ್ರಿ, ಆದ್ರೆ ಯಾರೂ ಕನ್ಯಾ ಕೊಡಾಕ್ ತಯಾರಿಲ್ಲ. ಯಾಕಂದ್ರೆ ಅಷ್ಟು ಅವ್ವೇಕಿನ ಅದಾನವ, ಸುಮ್ಮ ಕುಂದ್ರುದೇ ಇಲ್ಲ. ಅದಕ್ಕೆ ನಮ್ಮೂರು ಬೇಡಪ್ಪ ಅಂತ ಈ ಧರ್ಮಾಪುರಕ್ಕೆ ಬಂದೀವಿ. ಈ ಊರಾಗ ಪೈಲ್ವಾನ್ರಿಗೆ ಒಬ್ಬೇಕು ಮಗಳದಾಳ, ಹುಡುಗಿ ನೋಡಾಕ ಭಾಳ ಚಂದ ಐತ್ರಿ. ಫೋಟೋದಾಗ ನಾನು ನೋಡೀನಿ. ಅಕ್ಕಿ ಏನಾರ ದೊಡ್ಡ ಮನಸ್ಸು ಮಾಡಿ ನನ್ನ ಅಳಿಯನ ಮದುವೆ ಮಾಡ್ಕೊಳಕ್ ಹ್ಞೂ ಅಂದ್ಲು, ನಮ್ಮ ಕೆಲಸ ಪಾಸ.
ಹಾಕ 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 ಅವ್ನು ಹಿಡ್ಕೊಳ್ಳಿ ಓಡೋಣ. ಅಯ್ಯಯ್ಯೋ, ಕಿಟ್ಕೊಂಡು ಓಡ್ ನಾವು.
ಬಡಿ ಬರ್ಲಿ ಬಡಿ ಬರ್ರಿ. ಅವು ಹುಟ್ಟಿದ ಹೆಣ್ಮಕ್ಳು ಬಡಿರಿ, ಅಪ್ಪ ಹುಟ್ಟಿದ ಗಂಡ್ಮಕ್ಳು ಯಾಕೆ ಬಡಿತೀರಿ? ಕಾಲ್ ಮರಲೆ ಬಡಿತಾರೆ. ರೇಷನ್ ಅಕ್ಕಿ ತಿನ್ನೋ ಮಂಗ್ಯಾನ್ ಮಕ್ಕಳು.
ಅಣ್ಣ ರಾಮಣ್ಣ, ಏನಿದು ನಿನ್ನ ಅವತಾರ?
ಪುಗ್ಸಟ್ಟಿ ಅಕ್ಕಿ ತಿಂದು ಊರ್ ಜನ ಮಾಡ್ಯಾರ ನಂಗೆ ಸತ್ಕಾರ.
ನಿನ್ನ ತಾಯಿ ಹೊಟ್ಟಿ ತಣ್ಣಗೈತಿ, ಇಷ್ಟಕ್ಕ ಬಿಟ್ಟು ಕಳ್ಸ್ಯಾರ. ಇಲ್ಲಾಂದ್ರೆ ಕತ್ತಿ ಮ್ಯಾಗ ಕುಂದ್ರಿಸಿ ಊರ್ ತುಂಬಾ ಮೆರವಣಿಗೆ ಮಾಡಿಸ್ತಿದ್ರ ಮಗನ.
ರಾಜ್ಕುಮಾರ್ ನಂಗ
ಇಲ್ಲ ಜೋಕುಮಾರ್ ನಿಂಗೆ ಮಂಗ್ಯಾನ ಮಗನ ಬಾಯಿ ಹೊಸ ಬಟ್ಟಿ ಕೊಡಿಸಿ ಕರ್ಕೊಂಬಂತಿದ್ನಲ್ಲಲ್ಲಿ, ಎಲ್ಲ ಹರಿದ ಚಿಂದಿ ಚಿತ್ರಾನ್ನ ಮಾಡ್ಯಾರ.
ಚಂದ ಕಾಣ್ತಿದ್ನಲ್ಲ,
ಅಂಥ ಘನಂದಾರಿ ಕೆಲಸ ಏನ್ ಮಾಡಕತ್ತಿದ್ದೆ?
ಅದ ಮಾನಗೇಡಿ ಮಂಜು ಮಾಮ.
ಹಾ, ಏ ಅವೇಕಿ, ಅದು ಮಾನಗೇಡಿ ಅಲ್ಲ, ಮಣಗವಾಡಿ.
ಮಾನಗೇಡಿ
ಯಪ್ಪ, ನೀ ಬರೇ ಮಾಮ ಅಂತ ಕರಿ ಸಾಕು,
ಯಾಕ ಮಾನಗೇಡಿ ಚಂದ ಇಲ್ಲನು?
ಏನಾರ ಕರಿಯಲೇ ಬುದ್ಧಿಗೇಡಿ.
ಹಾ, ಇದು ಚಲೋ ಐತ್ ನೋಡು, ಬುದ್ಧಿಗೇಡಿ ಬುದ್ಧಿಗೇಡಿ.
ಯಪ್ಪ, ಈಗ ಮುಂದಿಂದ ಹೇಳಲೆ ಕೊಡಿ.
ಯಾಕ ಹಿಂದಿಂದ ಬ್ಯಾಡನು ರಾಡಿ?
ಹಿಂದಿಂದು ಮುಂದಿಂದು ಕೂಡ್ಸೆ ಹೇಳಪ್ಪಾಜಿ.
ಹಂಗಾಗೋದಿಲ್ಲ, ಒಂದು ಹಿಂದಿನ ದರ ಕೇಳು, ಇಲ್ಲ ಮುಂದಿನ ದರ ಕೇಳು.
ಆತು, ಮುಂದಿಂದ ಹೇಳು.
ಈಗ ನಾ ಎಲ್ಲಿ ಬಿಟ್ಟಿದ್ದೆ ನೋಡ್ಕೊಂಡ್ ಬರ್ತೀನಿ ತಡಿ.
ಗಟಾರ ದಂಡ್ಯಾಗ ಬಾಯ ಕಾಲಮರಿ ತುರುಕ್ತೀನಿ ಬಾ.
ಇದು ಬೇಡ, ಅಲ್ಲಿ ರಾಶಿಗಟ್ಲೆ ಬಿದ್ದಾವ ತಡಿ, ಆರ್ಸ್ಕೊಂಡ್ ಬರ್ತೀನಿ.
ಏನವು?
ಕಾಲ್ಮರಿ ಬೂಟು
ಹ್ಞೂ ಹ್ಞೂ ಹೋಗು, ಎಲ್ಲ ಆರ್ಸ್ಕೊಂಬಂತಂದು ನನ್ನ ಕೈಯಾಗ ಕೊಡ. ನಾ ಇಲ್ಲೇ ಕಡೆ ಬಜಾರ್ನ್ಯಾಗ ಗುಂಪೆ ಹಾಕೊಂಡು ಕುಂತ ಬಿಡ್ತೀನಿ. ಶಂಬರ್ಲ ತೀನ್ ಶಂಬರ್ಲ ತೀನ್ ಯಾ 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 ಅಂತ.
ಮಾನಗೇಡಿ ಏನಿದು? ಸಿಂಬಳದಾಗ ತಿನ್ನು, ಸಿಂಬಳದಾಗ ತಿನ್ನು, ಯಾ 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 ಅಂದ್ರ
ಏನು ಕಾಡ್ತೀಯೋ ನಿನ್ನ ಅವನು. ತಪ್ಪು ನಿಂದಲ್ಲ ತಮ್ಮ, ನಿನ್ನೇನು ಹಡ್ದಿ ಭೂಮಿಗೆ ಹೋಗೋದು ಹೋಗ್ಯಾಳಲ್ಲ ನಮ್ಮ ಅಕ್ಕ, ಆಕೆ ನೀ ಕರ್ಸ್ಬೇಕಾಗೈತ್ ನಾನು.
ಎಲ್ಲದಾಳ ಹೇಳಾಕಿ, ನಾ ಕರ್ಕೊಂಡ್ ಬರ್ತೀನಿ, ನೀ ಇಕ್ಕರ್ಸು.
ಏ ಯಾರನ್ನ?
ಆಕೆ ಯಾವಕ್ಕೆ ನಿಮ್ಮ ಅಕ್ಕ ಅಂದಲ್ಲ ಆಕಿನ?
ಏಯ್ ಈಗ ಯಾಕೆ ಬಟ್ಟೆ ಹರಿದಾರ ಅಂತ ಹೇಳಲಿಲ್ಲ ಅಂದ್ರೆ ನಿನ್ನ ಒಯ್ದು ಕುಣಿಯಾಗಿ ಕರ್ಸ್ತೀನ.
ಅದ ಮಾಮ, ನಾನು ಲಾಲಿಪಾಪ್ ತಿನ್ಕೊಂತ ಅಲ್ಲಿ ಬಜಾರ್ದಾಗ ಬರಾಕತ್ತಿದ್ನ್ಯಾ, ಒಬ್ಬಾಕಿ ಮುದುಕಿ ಇಷ್ಟುದ್ದೊಂದು ಜಡಿ ಹಾಕ್ಕೊಂಡು ಅದಕ್ಕೆ ಹೂ ಸುತ್ತಕೊಂಡು ಹಿಂಗೊಮ್ಮೆ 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 ಅಳ್ಳಾಡ್ಸ್ಕೊಂತ ಹೊಂಟಿದ್ಲ.
ಹ್ಞೂ ಹಾಂ ಹಾಂ
ಚಂದ ಕಾಣ್ತು, ಮುಟ್ಟು ನೋಡನಂತ ಮುಟ್ಟಿದ್ನಪ್ಪ, ಕಿತ್ಕೊಂಡು ಕೈಯಾಗ ಬಂತದು.
ಅವನು ಸುಮ್ಮ ಕುಂದ್ರಂಗೆ ಇಲ್ಲ ಮಂಗ್ಯಾರ ಮಗ. ಲೇ ಹೆಣ್ಮಕ್ಳು ಚೌರಿ ಕಟ್ಕೊಂಡಿರ್ತಾರ, ಅದನ್ನ ಯಾಕೆ ಜಗ್ಗಕ್ಕೆ ಹೋಗಿದ್ಲೆ?
ಚೌರೆಲ್ಲೋ ಮಾನಗೇಡಿ, ಅಕ್ಕಿ ಬೋಳೆದಾಳ,
ಬೋಳೆದಾಳ
ಅಕ್ಕಿ ತಲ್ಯಾಗ ಒಂದು ಕೂದ್ಲನ ಇಲ್ಲ, ಅದ್ರ ಮ್ಯಾಗ ಕುಂತ್ರಿಂಗ್ ಜಾರ್ಕೊಂಡು ಅಕ್ಕಿತ್ ನೋಡು.
ಪೂರಾ ಸಾಪ. ಕುಂತು ನೋಡಿದೇನು?
10,000 ಇರ್ಲಿಲ್ಲ
ಅದಕ್ಕ ಬಿಟ್ಟಿ ಮಗನ ನೀ, ಇಲ್ಲಾಂದ್ರೆ ಕುಂತು ನೋಡು ಮಗನ ನೀನು.
ಮಾಮ. ಅಕ್ಕಿ ತಲೆ ಯಾಕೆ ಬೋಳ್ಸಾಳ?
ಆಕಿ ಗಂಡ ಸತ್ತಾನ, ಅದಕ್ಕೆ ಬೋಳ್ಸ್ಯಾಳ.
ಮತ್ತೆ ನಿನ್ನ ಗಂಡ ಯಾವಾಗ ಸಾಯ್ತಾನ?
ನಿನ್ನ ಹೆಣ ಹೊತ್ತ ಮೇಲೆ ಸಾಯ್ತಾನವ.
ಆಗೋದಿಲ್ಲ, ಇನ್ನೂ 4 ಮಂದಿ ಬೇಕು ನಿನ್ನ ಗಂಡನ ಹೆಣ ಹೊರಾಕ.
ಎದಕ್ಕ? ಅವನು ದೇವ್ರ ಇಷ್ಟು ಬಿಟ್ಟಿ ಬ್ಯಾಸರ್ಲಿ ಮಣ್ಣಿನ ಮುದ್ದಿನ ಯಾಕೆ ಭೂಮಿಗೆ ಹೋಗುದೇವು ಮಾರಾಯ? ಇದನ್ನ ತಿದ್ದಿ ತೀಡಿ ಮೂರ್ತಿ ಮಾಡೋದ್ರದಾಗ ಎಲ್ಲಿ ನಾನ ಕುಣಿ ಸೇರ್ತೀನಿ ಅನ್ನೋದು ನನಗೆ ಚಿಂತೆ ಎತ್ತೈತಿ. ನೀನ ಕಾಪಾಡು ಯಪ್ಪ ಎಲ್ಲರ ಕೈಯಾಗಿಂದ.
ಮಾನಗೇಡಿ ಯಾರ ಜೊತೆ ಮಾತಾಡಕತ್ತಿ?
ನಿಮ್ಮ ಅಪ್ಪನ ಜೋಡಿ ಮಾತಾಡಕತ್ತೀನಿ.
ಜಲ್ದಿ ಬಾ ಅಂತ ಹೇಳ ಅವಂಗ. ಬರ್ಬೇಕಾದ್ರೆ ನಂಗೆ ಒಂದು ಲಾಲಿಪಾಪು, ಒಂದು ಚೊಣ್ಣ, ಒಂದು ಅಂಗಿ ತರ ಕೇಳು.
ಲೇ ಅವೇಕಿ ಸತ್ತವ್ರು ಎಂದಾರ ಎತ್ತು ಬರ್ತಾರಲ್ಲೇ?
ಯಾಕೆ ಬರೋದಿಲ್ಲ? ನಿನ್ ಜೊತೆ ಮಾತಾಡಕ್ ಬರ್ತಾನ, ಮಗಗ್ ಏನ್ ಬೇಕು ಏನ್ ಬೇಡ ತಂದು ಕೊಡಕ್ ಬರೋದಿಲ್ಲ ನಮ್ಗ. ಯಾಕವ ನಮ್ಮ ಅವನ ಗಂಡ ಅಲ್ಲನು? ತಿಂಡಿಯನು ಮಗಂದ ಅವಂದು. ಏ ಬಾರ್ಲೇ, ನಿನ್ನ ಹಿರದವಳಲೇ
ಅಪ್ಪ ತ್ರಿಲೋಕ ಜ್ಞಾನಿ, ನಿನ್ನ ಮಾತಾಡ್ಸಿದ್ ನಂದು ತಪ್ಪಾಗೈತಿ. ಕಾಲ್ಮರಿ ತಗೊಂಡು ಕಪಾಳ ಗೆಡ್ಡಿಗೆ ಹೊಡಿ ಅಂದ್ರ ಬುದ್ಧಿ ಬರ್ತದೆ. ಏ ಇಡೋ ಆ ನಿನ್ನ ಅವನ ಹೇಳುದ ತಡ ಅಲ್ಲ, ತಗೊಂಡ ಬಿಡ್ತಾನ ಮಂಗ್ಯಾನ ಮಗ. ಎದಕ್ಕೆ ಬಂದೀವಿ, ಏನು ಮಾಡಕತ್ತೀವಿ, ಸ್ವಲ್ಪ ಖಬರ್ ಐತೆ ನಿನಗ? ಹಿಂಗೆ ಹಿಂಗೆ ಮಾಡಿದ್ರೆ ಕನ್ಯಾ ನೋಡಕ್ ಬಂದೀವಿ ನಾವಿಲ್ಲಿ.
ನೋಡ್ಕೋ.
ನನಗಲ್ಲಿ ನಿನಗೆ ನೋಡಕ್ ಬಂದೀನಿ.
ಆದ್ರೆ ಬೀಗರು ಬಂದಾಗ ಹಿಂಗೆಲ್ಲ ಅವಿವೇಕ್ತನ ಮಾಡಂಗಿಲ್ಲ.
ಹ್ಮ್ ಹ್ಮ್
ಭಯ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು, ಬಗ್ಗಿ ಕಾಲಿಗೆ ನಮಸ್ಕಾರ ಮಾಡಬೇಕು.
ಗೊತ್ತಾತು.
ಏನು?
ಬೀಗರ್ ಬಂದ ಕೂಡಲೇ ಮೊದಲು ಮ್ಯಾಗ ನಮಸ್ಕಾರ ಮಾಡ್ಬೇಕು, ಆಮೇಲೆ ತಳಗ ನಮಸ್ಕಾರ ಮಾಡ್ಬೇಕು. ಮೊದಲು ಮ್ಯಾಗ ನಮಸ್ಕಾರ ಮಾಡ್ಬೇಕು, ಆಮೇಲೆ ತಳಗ ನಮಸ್ಕಾರ.
ಯವ್ವ ಮಗಳ ಸುಂದರವ್ವ, ದೌಡ್ ದೌಡ್ ಬಾರವೋ, ಬೀಗರ್ ಬರ ಹೊತ್ತಾಗೈತಿ, ಎದುರುಗೊಳ್ಳಾಕ ಹೋಗೋಣ ಬಾರವ್ವ.
ರಮ್ಯಾ, ಘಾತಾತ್ಲೇ ಘಾತಾತು, ಇಲ್ಲೇ ಆತು.
ಎಲ್ಲಾತು? ಏನಾತು?
ಬೀಗರು ಹುಡುಗಿನ ಕರ್ಕೊಂಡು ಮುಂದೆ ಬರಾಕತ್ತಾರ.
ಬಂದ್ರ ಅವ್ರ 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 ಅವರು
ಲೇ ಮಂಗ್ಯಾನ ಮಗನ, ಈ ಅವತಾರದಾಗ ನಿನ್ನ ನೋಡಿದ್ರ ಅವ್ರು ಏನ್ ಅನ್ಕೋತಾರ?
ಹುಡುಗ ಚಂದ ಅದನ, ಮನ್ಮತ ಮನ್ಮತ್ ಇದ್ದಂಗ ಅದನ ಅಂತಾರ.
ಮನ್ಮತ ಅಲ್ಲ, ನೀ ಮಣ್ಣು ಮೆತ್ತ ಆಗಿದಿ. ನಾವು ಈ ಆಕಾರದಾಗ ನೀನು ನೋಡಿದ್ರೆ ಯಾವ್ದೋ ಭಿಕಾರಿ ಇರ್ಬೇಕಂತ ಕ್ಯಾಕರ್ಸ್ ಮಾರಿ ಗುಗುಳಿ ಹೋಕಾರ ಮಗನ.
ಉಗುಳಿದ್ರ ಉಗುಳು ಒರೆಸ್ಕೊಂಡ್ರಾತು, ಇಲ್ಲ ತೊಳ್ಕೊಂಡ್ರಾತು.
ಇಲ್ಲ ಸುಮ್ ಕುಂತು ಲಚ್ಚ ಲಚ್ಚ ನೆಕ್ಕಿ ಬಿಡಾಕತ್ತೆ ಅದನ್ನ. ಗೊತ್ತಾ ಮಂಗ್ಯಾನ ಮಗನ? ಅವನು ಬಟ್ಟೆ ಅಂಗಡಿ ಬೇರೆ ಇಲ್ಲಿ ಇಲ್ಲಿ ಕೊಡಿಸ್ಬೇಕಂದ್ರ ಅಂದ್ರ
ಅಂಗಿ ಸಮಸ್ಯೆನಾ? ಬಾಯಲ್ಲಿ ಯಾಕೆ ವಿಚಾರ ಮಾಡ್ತಿ? ಇಲ್ಲ ಅಣ್ಣರ್ದು ಚಲೋ ಐತ್ ನೋಡ, ಅಂಗಿ ಇದನ್ನ ಇಸ್ಕೊಂಬಿಡನ್ ಬಾಯಿಲೆ.
ನೀ ಏನು ಸರಳ ಊರು ಮುಟ್ಟಂಗೆ ಕಾಣಂಗಿಲ್ಲ.
ಯಾಕ
ಸುಮ್ ತಣ್ಣ ಕುಂತಾರ ಪಾಪ ಅವ್ರು, ಯಾರ್ದು ಕಿರಿಕಿರಿ ಬೇಡ ಅಂತ ಬಟ್ಟೆ ಬಿಚ್ಚರ ಅಂದ್ರೆ ಬಿಟ್ಟಾರ ಮಗನ, ನಿನ್ನ ಕಾಲ ಮರಲೆ ಹೊಡಿತಾರ.
ಹಂಗಾರ ಮಂದಿ ಕೇಳಿ ಕಾಲ್ ಮರಲೆ ಬಡಿಸ್ಕೊಳ್ಳೋದು ಬೇಡ.
ಬೇಡ,
ನಿನ್ನುವ ಚೊಲ್ಲದ ವಿವನ ಬಿಚ್ಚು.
ಸಮಯ ಹೆಂಗ ಬರುತ್ತ ಹಂಗ ತಲೆ ಓಡಿಸ್ತಾನ ನೋಡ್ರಿ ಮಗ. ಲೇ ನನ್ನ ಅಳತ್ ನಿನಗೆ ಬರುದಿಲ್ಲ.
ಅಳತ್ ಯಾರಿಗೆ ಬೇಕು? ಸರ್ತಿ ಬಂದ್ರ ಸಾಕು, ಬಿಚ್ಚು.
ಊರಪ್ಪ ಹೋಲಿ ಕಡೆ. ಏ ತೆಗಿಯೋ, ಹಂಗ ಹಾಕೋತಾರ ಅದನ್ನ ಹುಚ್ಚ. ಇದು ಕೈ ಹಾಕ. ಇದನ್ನ ಹಾಕೊಂಡ್ ಪಟ್ ಪಟ್ ಕಟ್ಕೋ, ಬೀಗರ್ ಬರಾಕತ್ತಾರ ನೋಡ್ತೀನಿ.
ಬಾ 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 ಬಾ.
ಏ ಏನ್ ಮಾಡಿದಿ?
ಪ್ಯಾಂಟ್ ಹಾಕೊಂಡ
ಕಪಾಳ ಗಟ್ಟಿ ಕೊಡಂದೇನು? ಇದ್ರಾಗೆ ನಿಮ್ಮ ಆಯಿ ಬಂದು ಕಾಲು ಹಾಕ್ತಾಳನು?
ನೀ ಬಾ, ನೀ ಬಾ.
ಹರಿತದ ಮಗನ ಅದು ಇಬ್ಬಿಬ್ರು ಹಾಕಿದ್ರ.
ಇಬ್ರು ಹಾಕಕ್ ಬರೋದಿಲ್ಲ ನಿನಕ.
ಒಬ್ಬರ ಒಂದ್ರಾಗ ಒಬ್ಬರ ಹಾಕ್ಬೇಕು.
ಹ್ಮ್
ಚಂದೆ ಕಟ್ಕೋ, ಬಿಚ್ಚೋದಷ್ಟ ಗೊತ್ತೈತಿ ನಿನಗೆ.
ಬಾರವಾ ಮಗಳ ಬಾ, ಬಾರವಾ ಮಗಳ. ನೋಡು, ನೀನೀಗ ತವ್ರ ಮನಿ ಬಿಟ್ಟು ಗಂಡನ ಮನೆ ಹೊಂಟಿದಿ ಅಂದ್ಮ್ಯಾಗ ಸೊನ್ನಿ ಸೂಕ್ಷ್ಮ ಕಲಿಬೇಕು. ಅತ್ತಿ ಮಾವ ಅಂದ್ರ ತಂದೆ ತಾಯಿ ಅಂತ ತಿಳ್ಕೊಂಡು ಜೋಪಾನ ಮಾಡಬೇಕು. ಇನ್ ತಾಳಿ ಕಟ್ಟಿದ ಗಂಡ ಅಂದ್ರ ಸಾಕ್ಷಾತ್ ಪರಮ ಶಿವ ಅಂತ ತಿಳ್ಕೊಬೇಕವ.
ನಾವು ನನಗೆ ಹುಚ್ಚಿಡ್ದಿದ್ದು ಸಿಗ್ತವೇನಂತೀನಪ್ಪ ಹೊಸು. ಒಂದ ರಗಡಾಗಿತ್ತು, ಇದಕ್ಕೆ ಒಬ್ಬನ ಮಾತಾಡೋ ಚಟ ಐತಿ ಏನ್ ಯಾರಿಗೆ ಗೊತ್ತು. ಪರಮಶಿವ ಅವ ಎಲ್ಲಿರ್ತಾನಪ್ಪ ಶಿವ?
ಹಾ, ಅಲ್ಲೇ ಕೈಲಾಸದಾಗ ಇರ್ತಾನಪ್ಪ ಶಿವ. ಇವ್ಯಾವಲಿ ನಿನಗೆ ಯಾಕೆ ಬೇಕಲ್ಲ? ಟಿಸ್ನಿಯ, ಹಳೆ ಟಿಸ್ನಿಯ.
ನಕ್ಕೆಲ್ಲ.
ಅಂದ್ರೆ ನಾ ಏನು ಮಾಡ್ತೀನಿ ಮಾಡವನಿ?
ಹ್ಮ್
ಚಂದ್ರನ್ಕಿಂತ ಮಿಕ್ಕಿ ಅಲ್ಲ ಅಲ್ಲೇ ನೀನು.
ಹ್ಮ್
ನೀವು ನಮ್ಮ ಬೀಗರ ಮಂಜಪ್ಪರಲ್ರಿ?
ಹೌದೌದೌದ್ರಿ.
ಹೌದ್ರಿ, ಊರಾನ್ ಮಂದಿ ಹಂಗ ಮಾನ್ಗಡಿ ಮಂಜಪ್ಪ ಅಂತಾರ.
ಮತ್ ಬಾಯ್ ದೊಡ್ಡವ್ರು ಬಂದಾಗ ಏನು ಮಾತಾಡ್ಬೇಕು ಏನು ಬಿಡ್ಬೇಕು ಅವೇಕ್ ನನ್ನ ಮಗನ ಅಷ್ಟು ಗೊತ್ತಾಗುದಿಲ್ಲ.
ಏ ನಂಗ್ಯಾಕೆ ಅವಲಕ್ಕಿ ನನ್ನ ಮಗ ಅಂತೀಯೋ? ನೀ ಅವಲಕ್ಕಿ, ನಿಮ್ಮ ಅಪ್ಪ ಅವಲಕ್ಕಿ.
ಮಚ್ಚ ಬಾಯ್.
ಹೋಲ್ ಬಿಡ್ರಿ ಬೀಗ್ರ, ಹುಡುಗ ಸಣ್ಣ ಹೋದನ ಯಾಕೆ ಹೊಡಿತೀರಿ?
ಅವನು ಹೇಳತ್ತ ಇಲ್ಲಿ ಮುದೋಡ್ಯಾನ ಅವನು.
ಯಾಕ?
ಏ ಯಾಕೋ ಮುದೋಡಿ, ನನಗೆ ಸಣ್ಣವಂತೀಯ? ನಾ ಸಣ್ಣವಲ್ಲ, ನಾ ಈಗ ದೊಡ್ಡವಾಗಿನಿ.
ದೊಡ್ಡವಾಗಿದ್ದಿ ಯಾರು ಹೇಳಿದ್ರ?
ಹ್ಞೂ, ಇವನ ಹೇಳಾನ.
ಏನಂತ?
ಈಗ ನೀ ದೊಡ್ಡವಾಗಿಯಪ್ಪ, ನೀ ನನ್ನ ಹತ್ರ ಮಕ್ಕೋಬೇಡ, ದೂರ ಮಕ್ಕೋ ಅಂತ ದೂರ ಮಲಗಿಸ್ತಾನಿವ.
ಏನ್ರಿ ಬೀಗ್ರ, ಸಣ್ಣ ಹುಡುಗ ತಂಡಿ ಬೇರೆ ಬಿಟ್ಟತಿ, ಬೆಚ್ಚಗ ನಿದ್ದೆ ಮಾಡ್ತತಿ, ಅವಂಗ ಯಾಕೆ ಬೈತೀರಿ?
ಯಪ್ಪ ಪೌಣೆ, ಇವ ಸಣ್ಣವ ಬ್ಯಾಚಿಗೆ ಮಕ್ಕೋತಾನ. ಒಂದು ದಿವಸ ಮಗ್ಲ ಕರ್ಕೊಂಡು ಮಕ್ಕೋ ನಿನಗೆ ಗೊತ್ತಾಗತ್ತ. ಬ್ಯಾಚಿಗೆ ಮಕ್ಕೋತಾನ ಏನು ಬ್ಯಾಚಿಗೆ?
ಏ ಮುಂದೆ ಹೇಳಕ್ ಹೋಗ್ಬೇಡ್ರಿ, ತಿಳಿದಂಗಾತ. ಆದಷ್ಟು ದೌಡ್ ಮದ್ವಿ ಮಾಡಿ ಕೈ ಬಿಟ್ಟು ಬಿಡೋಣ.
ಯಾರು ಬೇಡ ಅಂತಾರ್ರಿ, ನಾವು ಅದಕ್ಕೆ ಬಂದೀವಿ. 2-3 ಮದ್ವೆ ಮಾಡೋದೈತಿ ಈಗ ಕ್ಯಾಂಪಿಗೆ ಒಟ್ಟು ಹೆಂಗಾರ ಮಾಡ್ರಿ.
ನಾವು ಅದಕ್ಕೆ ಬಂದೇವಿ. ಹೌದು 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 ಹೌದು.
ಆದ್ರೆ ನೀವೇನು ಅಳಗಾಡ್ಸ್ಕೋತ ಒಬ್ರ ಬಂದ್ರಲ್ಲ.
ಏಯ್ ನಾ ಒಬ್ಬನೇ ಯಾಕೆ, ನನ್ನ ಮಗಳು ಕರ್ಕೊಂಬಂದನಿ ಇಲ್ಲೇ ಅದ.
ಎಲ್ಲದಳ?
ಅಯ್ಯೋ ಇವನು ಅವನು ಬಂದೇ ಇಲ್ಲಿದ. ಅಲ್ಲೇ ದಾರ್ಯಾಗ ಗೆಳತಿಯರು ಸಿಕ್ಕಾರ, ಅವ್ರ ಜೊತೆ ಮಾತಾಡ್ಕೊಂತ ನಿಂತಾಳ. ನೋಡ್ರಿ, ನನ್ನ ಮಗಳ ಬಂದ್ರೆ ಹಂಗ ಹೂವಿನ ತೇರು ತೇರು ಬಂದಂಗ ಬರ್ತಾಳ.
ಮಾಮ ಬೀಗ್ರ ಬಂದ್ರು.
ಏ ಏ ಏ ಏನ್ ಮಾಡಕತ್ತಿ?
ಕಾಯಿ ನಮಸ್ಕಾರ ಬಿಗಿ.
ಏ ಇಲ್ಲದಾರ್ಲೆ ಬೀಗ್ರೆ.
ಇವ್ರನ್ನು ಮೊದಲು ಮ್ಯಾಗ್ ಮಾಡ್ಬೇಕು, ಆಮೇಲೆ ತಳಗ್ ಮಾಡ್ಬೇಕು. ಮೊದಲು ಮ್ಯಾಗ್ ಮಾಡ್ಬೇಕು, ಆಮೇಲೆ ತಳಗ್ ಮಾಡ್ಬೇಕು.
ತಳಗ್ ನೋಡ್ಕೊ ಅಲ್ಲಿ.
ಮ್ಯಾಗ ತಳಗ ಮ್ಯಾಗ ತಳಗ ಇದನ್ನ ಕಟ್ಟಗು ಅಂತ ಹೇಳಿ ನೀವು ನಾವು
ಏಯ್ ಬೀಗ್ರ, ಏನ್ರಿ ನಿಮ್ಮ ಹುಡುಗನ ಸೊಂಟದ ಪೈಜಾಮ ನಿಲ್ವಲ್ದಲ್ಲ, ಯಾಕೆ ನಡನ ಗಟ್ಟಿಯಾಗಿಲ್ಲ ಇನ್ನು ಏನು?
ಹಂಗೇನಿಲ್ರಿ, ಇದು ಇವಂದಲ್ರಿ ಮಿಸ್ಟೇಕ್, ಟೇಲರ್ ಅಂದ ಐತ್ರಿ.
ಅದೇ ಹೆಂಗ್ರಿ
ಅಳತಿ ಇವಂದು ತಗೊಂಡಾನ, ಮಾಪ ತಂದು ಹೊಲ್ಕೊಂಡ ನೋಡ್ರಿ ಮಗ ಅವ.
ಬರೋಬ್ಬರಿ ಮಾಡ್ಯಾರ.
ಹಿಂಗಾಗೈತ್ರಿ.
ಅಪ್ಪಾಜಿ, ಎಲ್ಲಿರುವರು ನನ್ನ ವೀರ, ಆ ನನ್ನ ಹೃದಯದ ಚಿಕ್ಕ ಚೋರ, ನಾನು ಯಾರಿಗ್ ಹಾಕ್ಲಿ ಹೂವಿನ ಹಾರ?
ಓವ ಹ್ಮ್ ಹ್ಮ್ ಸರಿ, ನಾ ಹೇಳ್ತೇನೆ.
ಇಲ್ಲಿ ಅದನ್ನಲ್ಲ, ಇವಂಗ ಹಾಕು.
ಹುಚ್ಚ ನನ್ನ ಮಗನ, ವಯಸ್ಸರ ವಯಸ್ಸು ಎಲ್ಲ ಸಾಣದೈತೆ ಅದು, ನನಗ್ಯಾಕೆ ಹಾಕ್ತಾಳೆ? ಇನ್ನ ರವ್ ಇದ್ರೆ ನಡೀತಿದ್ದ ನಮ್ಮ.
ಮುಚ್ಚರಿ ಬಾಯ್ನ. ನಮ್ಮ ತಾಯಿಯವರು ನಿಮಗೇಕೆ ಹಾಕಬೇಕು ಹಾರ? ನನ್ನ ತಂದೆಯವರು ಇನ್ನೂ ಜೀವಂತವಾಗಿರುವರು.
ಒಂದು ಕೆಲಸ ಮಾಡು, ಒಂದ್ ಸೈಜ್ಗಲ್ ತಗೊಂಡು ಎತ್ತಿ ತಲೆ ಮೇಲೆ ಹಾಕ, ಚಟದ ಹೊಕ್ಕನಿ ಆಮೇಲೆ ಹಾಕುವಂತೆ ಅಂತ.
ಅಪ್ಪಾಜಿ, ನೀವು ಸತ್ತು ಹೋದರೆ ನನ್ನ ತಾಯಿ ವಿಧವೆ ಆಗೋಳು. ಅಪ್ಪಾಜಿ, ವಿಧವೆ ಆಗೋಳು.
ಹೌದಲ್ಲ ಯವ್ವ, ನನಗೆ ಗೊತ್ತಾಗ್ಲಿಲ್ಲ ಇದ.
ನೀನು ವಿಚಾರ ಮಾಡಬೇಡ, ನಿಮ್ಮವ್ರ ರಂಡಿ ಮುಂಡೆ ಆದ್ರೆ ಇವ ತಾಳಿ ಕಟ್ಟಿ ಮುತ್ತೈದೆ ಮಾಡ್ತಾನ.
ಹ್ಞೂ, ಈ ಮಗ ತನ್ನ ಮದುವೆ ಮಾಡಿಸಿಲ್ಲ ಅಂತ ಹೊಯ್ಕೋತ್ ಹೋಗ್ಕಾನ.
ರೀ ಬೀಗ್ರ, ನೀವು ಎದಕ್ ಬಂದಿರಿ, ಏನ್ ಮಾತಾಡಕತ್ತೀರಿ, ಕಬರ್ ಐತೆ ನಿಮ್ಗ?
ಓರಿ, ಈ ಮಂಗ್ಯಾನ ಮಗನ ಗದ್ದಲ್ದಾಗ ಎಲ್ಲ ಮರ್ತ ಬಿಟ್ಟಿನ್ರಿ.
ನೀವು ಮರುಗೇಡೆ ಮನುಷ್ಯರದ್ರಿ ಅಂತೇಳಿ ನಾನು ನೆನಪು ಮಾಡಿ ಕೊಡಕತ್ತೀನಿ.
ಹೇಳ್ರಿ.
ಈಗ ಚಂದಾಗೆ ನೋಡ್ಕೊಡ್ರಿ ನನ್ನ ಮಗಳನ್ನ. ನಾಳೆ ಮದುವೆ ಆಗಿಂದ ಅದು ಕರ್ಗ ಇತ್ತು, ಇದು ಬೆಳಗ ಇತ್ತು, ಅದು ಹಂಗಿತ್ತು ಹಿಂಗಿತ್ತು, ಬದ್ಲಿ ಆತಂದ್ರ ಕೇಳ ಮಗನ ಅಲ್ಲ ನಾನ.
ಹೌದ್ರಿ, ಈ ನಮ್ಮ ಅಪ್ಪ ಪೈಲ್ವಾನಾಗ ಸಿಟ್ಟು ಬಂತು ಅಂದ್ರ ನಿಮ್ ಬಗಲ ಕೈ ಹಾಕಿ ತಿರ್ವ್ಯಾಡ್ ತಿರ್ವ್ಯಾಡ್ ಒಗಿತಾನ ನಿಮ್ಮಿಬ್ಬರ್ನ.
ತಿರ್ವ್ಯಾಡ್ ತಿರ್ವ್ಯಾಡ್ ಒಗ್ಯಾಕ ಇವ್ರು ಪೈಲ್ವಾನ್ರ?
ಕೇಳ್ತೀನ, ಸುತ್ತಲ ಹತ್ತಳ್ಳ್ಯಾಗ ಎಲ್ಲೇ ಕುಸ್ತಿರ್ಲಿ ಅಲ್ಲಿ ನಾವು ಹಾಜರಿರಾಕಬೇಕು. ಇದುವರೆಗೂ ಜೀವನದ 40-50 ಕುಸ್ತಿ ಆಡೇನಿ, ಆದ್ರ ಒಂದು ಒಗದಿಲ್ಲ ಮಗ.
ನಮಸ್ಕಾರ ಕುಸ್ತಿ ಒಗಿಲಾರ್ದ ಪೈಲ್ವಾನ್ರಿಗೆ.
ಅಂದ್ರಿಲ್ಲ ಪೈಲ್ವಾನರ ಅಂದ್ರಿಲ್ಲ, ಮುಟ್ಟಿ ಹೊತ್ತು.
ಏನಂತ ಅಂದಲ್ರಿ?
ಹೌದು, ಮತ್ತೆ ನಿಮಗೊಂದು ಸುದ್ದಿ ಹೇಳ್ತೀನಿ, ನೀವು ನಂಬಂಗಿಲ್ಲ, ಅಂಥ ವಿಚಿತ್ರ ಸುದ್ದಿ ಅದು.
ಹಂಗಂತೀರ? ಹೇಳ್ರಿ.
ನಾನು ಮನೆ ಕುಸ್ತಿ ಆಡಕ್ಕೆ ಹೊಂಟಿದ್ದೆ, ಎದುರಿಗೆ ನಾಗರಾವ್ ಬಂದು ಹೆಡಿ ತಕ್ಕೊಂಡು ಎದ್ದು ನಿಂತು ಬಿಡುತ್ತು. ನನ್ನ ಸಿಟ್ಟು ಬಂದು ಕಣ್ಣು ಕಿಸ್ತು ನೋಡಿಬಿಟ್ಟೆ. ತಪ್ಪಾತ್ರಿ ಪೈಲ್ವಾನ್ರ ಅಂತೇಳಿ ಕಿವಿ ಹಿಡಿದು ಕ್ಷಮಾ ಕೇಳಿ ಹೋತು.
ತಲ್ಯಾಗ ಹುಳನ ಬಿಟ್ನಪ್ಪ ಇವ. ಅಲ್ರಿ, ಹಾವಿಗೆ ಕಿವಿ ಎಲ್ಲಿರ್ತೈತಿ, ಕೈ ಎಲ್ಲಿತ್ತು, ಕ್ಷಮೆ ಹೆಂಗ್ ಕೇಳ್ತು?
ನೀವು ನಂಬಲಿಲ್ಲ ಹೋದಿಲ್ಲ, ನಾ ಮೊದ್ಲ ಹೇಳಿದ್ನಿಲ್ಲ ನೀವು ನಂಬಂಗಿಲ್ಲ ಅಂತ.
ಇಲ್ಲ. ಏನಂತ ಇಲ್ಲಿಗೆ ತಂದು ಹತ್ತಿದ್ರ ಅದನ್ನ?
ಹಾಂ
ನಾವೇ ನಿಮ್ ಜೊತೆ ಕುಸ್ತಿ ಆಡಕ್ ಬಂದಿಲ್ರಿ, ಮದ್ವಿ ಮಾತುಕತೆ ಮಾತಾಡಕ್ ಬಂದೀವಿ.
ಹಾಂ ಹಾಂ ಹಾಂ
ಹುಡುಗ ಹುಡುಗಿ ಏನಾರ ಮಾತಾಡ್ತಿದ್ರ ಮಾತಾಡ್ಲಿ, ನಮ್ದೇನೈತಿ ನೋಡುದು ಸುಮ್ ಕುಂದ್ರದು.
ಹ್ಞೂ ಆಯ್ತು ಆಯ್ತು, ಯಾರು ಬೇಡ ಅಂತಾರ ಅಷ್ಟ ಮಾಡೋಣ ಬರ್ರಿ.
ನೋಡ್ರಿ, ಅಲ್ಲೇ ಕಟ್ಟಿ ಮ್ಯಾಗ ಕುಂತ್ ಮಾತಾಡು.
ಯವ್ವ ಮಗಳ, ಹುಡುಗ ಭಾಳ ಅವಸರಿಗೆ ಹಿಡಿದನ, ಸ್ವಲ್ಪ ಹುಷಾರೇ.
ಬಿಡೋ ಮಾರಾಯ, ಇದೇ ನನಗ ಹೊಸದೇನ? ಇಂತ ಎಷ್ಟು ಹುಡುಗರ್ನ ನೋಡಿಲ್ಲ ನಾನು.
ಶಬಾಷ್ ಮಗಳ, ಶಬಾಷ್.
ಮಾನಗಿಡಿ ಭಾಳ ಮಂದಿ ನೋಡ್ಯಾಳಂತ ನನ್ನ ನಂಬರ್ ಎಷ್ಟನೇದು ಕೇಳು.
ನಿಂದ 108.
ಅಂದ್ರೆ ನೀವೇನು ಆಂಬುಲೆನ್ಸ್ ತಗೊಂಡು ನಮ್ಮಿಬ್ಬರು ಹೆಣ ಹೊರಕ ಬಂದಿರಿ ಏನಿಲ್ಲಿಗೆ?
ತಪ್ಪು ತಿಳ್ಕೊಬೇಡ್ರಿ, ಹೆಣ್ಣಿತ್ತು ಮನೆಗೆ ನೋಡಾಕ್ ಬರೋರು ನೂರಾರು ಮಂದಿ, ಹಂಗ ಅದ್ರಾಗ ಇವ್ 108ನೇದವ ಅಂತ ಹೇಳಿದೆ. ಇನ್ನು ನೋಡಾಕ್ ಬಂದವರೆಲ್ಲ ನಮ್ಮ ಮನ್ಸಿಗೆ ಬರ್ಬೇಕಲ್ರಿ,
ನೀವು ನಮ್ಮ ಮನ್ಸಿಗೆ ಬಂದಿರಲ್ರಿ,
ಈ ವ್ಯವಹಾರ ಬಗೆ ಹರಿತಲ್ರಿ,
ಮತ್ತ್ಯಾಕೆ ತಡ ಮಾಡ್ತೀರಿ? ನಡ್ದ ಬಿಡ್ರಿ.
ಬರ್ರಲ್ಲ.
ಜರ ತಡ್ರಿ, ತಗೋರವ, ಇದೊಂದು 100 ರೂಪಾಯಿ ಬಳಿ ಉಟ್ಕೊಳಕ್ ಇಟ್ಕೋ.
ಅಪ್ಪಾಜಿ, ನಿಮ್ಮ ಹೆಸರೇನಂದ್ರಿ?
ಹಾಂ ಹಾಂ
ನನ್ನ ಹೆಸರು ಮಂಜಪ್ಪ.
ಮಾನಗೇಡಿ ಮಂಜಪ್ಪ.
ಮುಚ್ಚ ಬಾಯ್, ನನ್ನ ಅಡ್ರೆಸ್ ಹೇಳಕ್ ಬಂದೆ ಮಂಗ್ಯಾನ.
ಆಕೆ ಏನ್ ಗೊತ್ತು, ಹೊಸ್ದಾಗ್ ಬಂದಿಲ್ಲ ಆಕೆ ಪಾಪ.
ಸುಮ್ಮನಿರೋ ಬಂದೆ ನೀ.
ಹಾಂ ಹೇಳ ಹೇಳ ಹೇಳ.
ಅದೇ ರೀತಿ ಮಾನ್ಗೇಡಿ ಮಂಜಪ್ಪ ಅವರು ನಮಗೆ 101 ರೂಪಾಯಿ ಕಲಾಕಾನಕೆಯಾಗಿ ಕೊಟ್ಟಿದ್ದಾರೆ. ನಾನು ಅವರಿಗೆ ತುಂಬಾ ತುಂಬಾ ಆಭಾರಿಯಾಗಿದ್ದೇನೆ.
ಹಾಳು ಮಾಡ್ತೀವಿ ಎಲ್ಲ, ಇವನು ಎಲ್ಲ ಹಾಳು ಮಾಡಿ ಅದನ್ನು ಹೇಳ್ಬಾರ್ದಿತ್ತು.
ಬೀಗರ ಎಲ್ಲಿಂದ ಹಿಡ್ಕೊಂಡ್ ಬಂದಿರಿ ಇದನ್ನ? ಆಭಾರಿ ಆಗಿದ್ದೇನೆ, ದುಬಾರಿ ಆಗಿದ್ದೇನೆ, ನಾಟಕದವ್ರು ಡೈಲಾಗ್ ಹೇಳಕತ್ತಲ್ಲ ಇದು
ಏ ಯಪ್ಪ, ತಪ್ಪು ತಿಳ್ಕೊಬೇಡ್ರಿ.
ಯಾಕ್ರಿ?
ಏನಿಲ್ಲ, ನನ್ನ ಮಗಳಿಗೆ ನಾಟಕ ನೋಡೋ ಹುಚ್ಚು ಭಾಳ ಐತಿ.
ಹ್ಮ್
ನಮ್ಮ ಊರಿಗೆ ಯಾವ್ದ ಕಂಪ್ನಿ ಬರಲಿ ಮಗಳು ಹಾಜರ ಇರ್ತಾಳೆ, ಕಡಿಗೆ ಹೋಗಿ ಒಂದು ಪಾರ್ಟು ಮಾಡಿ ಬರ್ತಾಳೆ.
ಹ್ಮ್ ಹ್ಮ್
ಹ್ಞೂ ರೀ, ಅಲ್ಲೇ ಕಲಾವಿದರು ಆಯಾರು ಕೊಡತ್ಲನ ಅವ್ರಿಗೆ ತುಂಬ ಆಭಾರಿಯಾಗಿದ್ದೀನಿ ಅಂತಾರಲ್ಲ. ಹ್ಞೂ, ಅದನ್ನ ಹೇಳಿ ನಾನು ಮುಂದೆ.
ಇರ್ಬೇಕ್ರಿ.
ಹಾಂ
ಈಗಿನ ಯುವಕರಿಗೆ ನಾಟಕ ಸಿನಿಮಾ ನೋಡು ಹುಚ್ಚಿರ್ಬೇಕು ಅಂದ್ರ ಕಲಾವಿದರು ಬದುಕ್ತಾರ, ಕಲೆ ಬೆಳಿತೈತಿ.
ಹಾಂ,
ಕಲಾವಿದರು ಬದುಕಿ ಕಲೆ ಬೆಳೆದ್ರ ಇಂಥ ಕಂಪ್ನಿಗಳು ನೋಡಕ್ ಸಿಗ್ತಾವ. ಇಲ್ಲಂದ್ರ ಮುಂದಿನ ಪೀಳಿಗೆಗೆ.
ಫೋಟೋ ತೋರಿಸ್ಬೇಕಾಕತಿ, ಕಲಾವಿದ್ರಂದ್ರೆ ಹಿಂಗಿದ್ರು, ನಾಟಕ ಅಂದ್ರೆ ಹಿಂಗಿದ್ವು ಅಂತ.
ಹೌದೌದು,
ಆಯ್ತು ಆಯ್ತು, ಬರ್ರಿ, ಅಲ್ಲೇ ಒಂದ್ರಾಗ ಎರಡು ಚಹಾ ಕುಡ್ದು ಮಾತಾಡೋಣಂತ ಬರ್ರಿ.
ನಡ್ರಲ್ಲ
ಮಗಳ, ನಾ ಹೊಕ್ಕನಿ, ಹುಷಾರೇ.
ಮೈರಿ.
ಪಾಪ
ಮಾಮ, ಮತ್ತ ಇಕ್ಕಿದು ಒಮ್ಮೆ ಜಡಿ ಜಗ್ಗಿ ನೋಡ್ಲೇನು?
ಹ್ಞೂ ಹ್ಞೂ, ಹೆದರ್ಬೇಡ.
ಯಾಕ
ಮತ್ತೆ ಇಕ್ಕಿನೂ ಬೋಳಿದ್ರೆ ಏನ್ ಮಾಡ್ಲಿ?
ಮೊದಲ ಕಾಲಾಗ ಯಾವ ಕಂಪನಿ ಹಾಕೊಂಡಾಳ ಅದನ್ನ ಕೇಳ್ತಮ್ಮ.
ಕೇಳೇ ಬಿಡೋನ್ ತಡಿ. ಇದು ಯಾವ ಕಂಪನಿ?
ನಮ್ಮದು ಕಮತ್ಗಿ ಕಂಪನಿ.
ಹ್ಞೂ
ನೀವು ನಾವು ಎಲ್ಲೇ ನಾಟಕ ಕಂಪ್ನಿದ ಹಿಡ್ಕೊಂಡ್ ಬಂದಲ್ಲೇವ, ಎಲ್ಲ ಅಲ್ಲಿದ ಹೆಸರು ಹೇಳಕತ್ತೈತಿ. ಯಾವ್ದಾರ ಇರ್ಲಿ ಬಿಡಪ್ಪ, ಕನ್ಯಾ ಸಿಕ್ಕರೆ ಸಾಕಾಗಿ ತಳೆದಾರ. ಹುಡುಗಿ ಜರ ಸಾಣದೈತಿಪ್ಪ, ಎದಿ ಹೊಡ್ಕೊಂಡೈತಿ, ನೀ ಜರ ದೊಡ್ಡವದಿ ಸಂಭಾಳ್ಸು.
ಹ್ಞೂ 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 ಆಕೆ ಸಣ್ಣ ಆಕೆದಾಳ, ನಾ ಮುದುಕಾಗೇನೆ, ಹೋಗು ಎಲ್ಲ ಸಂಬಳ.
ಹ್ಞೂ, ಅವ್ಯಕ್ತನ ಅವ್ಯಕ್ತನ ಮಾಡಬಾರ್ದು.
ಹ್ಞೂ ಹೋಗಿ ಬಾ.
ನಾನು ಬರ್ಲೇ ಪಜ್ಜಿ.
ಲಾಲಿಪಾಪ್ ತಿಂತೀಯಾ?
ಬ್ಯಾಡ, ನಾ ತಿನ್ನಲ್ಲ.
ಯಾಕ? ಮತ್ತೇನು ತಿಂತಿ?
ಪಿಜ್ಜಾ
ಹಾಂ, ಪಿಜ್ಜಾ ತಿಂತಿ? ರೊಟ್ಟಿಯಾರ ತಿನ್ನು.
ಬ್ಯಾಡ.
ಬೇಡ. ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆಯೇ?
ನಮ್ಮ ಟೂತ್ಪೇಸ್ಟ್ನಲ್ಲಿ ಸಕ್ಕರೆ ಇದೆ.
ಹಂಗಾರೆ ಚಾಕ್ ಅದನ್ನ ಹಾಕಿ ಮಾಡೋಣ. ಮತ್ತಿದು ಮಕ ತೋರ್ಸು. ಹೋಲಿ ಅಕ್ಕಾರ, ನಿಮ್ಮ ಹೆಸರೇನು?
ನಮ್ಮ ಹೆಸರ ಸುಂದ್ರಿ ಅಂತ.
ಚಲೋ ಐತ್ರಿ ಅಕ್ಕಾರ ಹೆಸರು.
ಚಲೋ ಐತಿ.
ಹ್ಞೂ, ಹೋಲ್ ಬಿಡ್ರಿ, ಮಕ ತೋರಿಸ್ರಿ ಹೋಗೋಣ.
ಇಷ್ಟ್ರ ಮ್ಯಾಗ ಸಮಾಧಾನ ಮಾಡ್ಕೋತೀರೇನ?
ಮತ್ತಿನ್ ಏನ್ ಮಾಡ್ಲಿ?
ಕೈ ಹಿಡಿ ಗಾಡಿ ಹೊಡಿ.
ನಡಿ.